ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ಇವತ್ತು ಮಕ್ಕಳಿಗೆ ನಾವು ಕೊಡುವಂತಹ ಮೊಬೈಲು ಏನೇನು ರೀತಿ ಅನಾಹುತಗಳನ್ನು ತಂದೊಡ್ಡುತ್ತೆ ಅನ್ನುವಂತಹ ಒಂದು ವಿಚಾರಕ್ಕೆ ಸಾಕ್ಷಿಯಾಗುವಂತಹ ಒಂದು ಪ್ರಕರಣವನ್ನು ನಾನು ನಿಮ್ಗೆ ಹೇಳ್ತೀನಿ. ನಮಗೆಲ್ಲರಿಗೂ ಗೊತ್ತು, ಇವತ್ತು ಮಕ್ಕಳು ಊಟ ಮಾಡಿಲ್ಲ ಅಂತಂದರೆ ಮೊಬೈಲ್ಗೆ ಮೊಬೈಲಲ್ಲಿ ಒಂದೊಳ್ಳೆ ಒಂದು ಇನ್ಸ್ಟಾಗ್ರಾಮ್ ರೀಲ್ಸೋ ಶಾರ್ಟ್ಸ್ನೋ ಹಾಕಿಟ್ಬಿಟ್ಟು ಕೊಟ್ಬಿಡುವಂತಹ ಒಂದು ಸ್ಥಿತಿಗೆ ನಾವೆಲ್ಲರೂ ಬಂದ್ಬಿಟ್ಟಿದ್ದೀವಿ. ಅವ್ರು ಊಟ ಮಾಡಿದ್ರೆ ಸಾಕು, ಅವ್ರು ಏನಾದರೂ ನೋಡ್ಕೊಳ್ಳಿ, ಅವ್ರು ಅದ್ರಲ್ಲಿ ಕಾರ್ಟೂನ್ ನೋಡ್ತಾರೋ ಏನಾದರೂ ನೋಡ್ಕೊಳ್ಳಿ. ಆದರೆ ಇನ್ನೊಂದು ವಿಚಾರ ನಾವೆಲ್ಲರೂ ಮರ್ತೋಗಿದ್ದೀವಿ, ಇನ್ಸ್ಟಾಗ್ರಾಮ್ ಅನ್ನುವಂಥದ್ದು ಒಂದು ಅಡಲ್ಟರಿ ಆಗೋಗಿದೆ. ಅದ್ರಲ್ಲಿ ಬರುವಂತಹ ಒಂದಷ್ಟು ವಿಡಿಯೋಗಳನ್ನೆಲ್ಲ ನೀವು ನೋಡಿದ್ರೆ ಮಕ್ಕಳುಗಳ ಮನಸ್ಸನ್ನು ವಿಚಲಿತ ಮಾಡ್ತಾ ಇದ್ದೀವಾ ನಾವು ಅಂತ ನಾವೆಲ್ಲರೂ ಪ್ರಶ್ನೆ ಮಾಡ್ಕೋಬೇಕಾಗಿರುವಂತಹ ಸ್ಥಿತಿಲೇ ಇದ್ದೀವಿ. ಯಾಕೆ ಅಂತಂದರೆ ಮಹಾರಾಷ್ಟ್ರದ ಪುಣೆಯಲ್ಲಿ ಒಂದು ಘಟನೆ ನಡೆದಿದೆ, ಅದನ್ನು ನಾವೆಲ್ಲರೂ ಇವತ್ತು ಗಟ್ಟಿಯಾಗಿ ಮಾತಾಡಬೇಕು. ಯಾಕೆ ಅಂತಂದರೆ ನಮ್ಮ ಮಕ್ಕಳಿಗೆ ಊಟ ತಿಂದರೆ ಸಾಕು ಅನ್ನೋದಕ್ಕೆ ನಾವು ಮೊಬೈಲ್ ಕೊಡ್ತೀವಿ. ಆ ಮೊಬೈಲ್ನಲ್ಲಿ ಕೊಟ್ಟಂತಹ ರೀಲ್ಸ್ ನೋಡಿ ಏನೇನು ಪ್ರಸಂಗ ಆಗ್ತಾ ಇದೆ ಅನ್ನೋದನ್ನು ನಾವೆಲ್ಲರೂ ತಿಳ್ಕೋಬೇಕು. ಆ ಕಾರಣಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಸುಮಾರು ಒಂಬತ್ತು ವರ್ಷದ ಬಾಲಕ ಅದ್ರಲ್ಲಿ ಬರೋ ವಿಡಿಯೋಗಳನ್ನೆಲ್ಲ ನೋಡಿದ್ದಾನೆ. ಇನ್ಸ್ಟಾಗ್ರಾಮಲ್ಲಿ ಬರುವಂತಹ ವಿಡಿಯೋಗಳನ್ನು ನೋಡಿ ಪ್ರಭಾವಿತನಾಗಿ ಮೂರು ವರ್ಷದ ಹೆಣ್ಣು ಮಗುವಿನ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ನಡೆಸಿದ್ದಾನೆ. ಆ ಮಗು ಆಟ ಆಡ್ಬೇಕಾದ್ರೆ ಆ ಬಾಲಕನನ್ನ ಅಣ್ಣ ಅಂತ ಕರೀತಾ ಇತ್ತಂತೆ. ಆತನ ಹಿಂದೆ ಹಿಂದೆನೆ ಓಡೋಡ್ತಾ ಇತ್ತಂತೆ. ಅಂತಹ ಒಂದು ಆಘಾತಕಾರಿ ವಿಚಾರ ಇದೆಯಲ್ಲ, ಇದು ಸಾಮಾಜಿಕ ಜಾಲತಾಣದ ಪ್ರಭಾವದಿಂದ ಮೂರು ವರ್ಷದ ಹೆಣ್ಣು ಮಗಳ ಮೇಲೆ ಒಂಬತ್ತು ವರ್ಷದ ಹುಡುಗ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾನೆ ಅಂತಂದ್ರೆ ನಿಜಕ್ಕೂ ಇದು ದೇಶನೇ, ದೇಶ ಮಾತ್ರ ಅಲ್ಲ, ಇಡೀ ಪ್ರಪಂಚನೇ ತಲೆ ತಗ್ಗಿಸುವಂತಹ ಸುದ್ದಿ ಇದು. ಡಿಸೆಂಬರ್ ಹದಿನೈದು ಈ ಘಟನೆ ನಡೆದಿದೆ. ಈ ಆರೋಪದ ಮೇಲೆ ಒಂಬತ್ತು ವರ್ಷದ ಬಾಲಕನನ್ನ ಪುಣೆಯ ಕೊಂಡ ಪ್ರದೇಶದ ಪೊಲೀಸರು ಬಂಧಿಸಿದ್ದಾರೆ. ಏನಕ್ಕೆ ಬಂಧಿಸಿದ್ರು ನಂಗೆ ಇನ್ನೂ ಅರ್ಥ ಆಯ್ತಾ ಇಲ್ಲ ಅದನ್ನ. ಆ ಬಾಲಕನನ್ನ ಜುವನೈಲ್ ಜಸ್ಟಿಸ್ ಬೋರ್ಡ್ ಮುಂದೆ ಹಾಜರುಪಡಿಸಿದಾರಂತೆ. ಆ ಕೋರ್ಟ್ ಅವನಿಗೆ ಜಾಮೀನನ್ನು ಕೊಟ್ಬಿಡ್ತು. ಆತನನ್ನ ಅವನ ಹೆತ್ತವರ ಜೊತೆ ಕಳಿಸಲಾಯಿತು. ಯಾಕೆಂತಂದ್ರೆ ಮಕ್ಕಳನ್ನ ಹಿಡ್ಕೊಳ್ಳಾಗಿಲ್ಲ, ಅದಕ್ಕೊಂದಷ್ಟು ಕಾನೂನು ಕಟ್ಲೆಗಳಿವೆ. ಪುಣೆಯಲ್ಲಿ ಒಂದು ಏರಿಯಾದಲ್ಲಿ ಅಕ್ಕಪಕ್ಕದ ಮನೆಗಳಲ್ಲಿ ವಾಸಿಸ್ತಿದ್ದಂತಹ ಈ ಹುಡುಗ ಮತ್ತು ಮಗುವಿನ ಕುಟುಂಬ ಆಪ್ತ ಸಂಬಂಧ ಹೊಂದಿದ್ವು. ಎರಡೂ ಮನೆಯವರು ಪರಸ್ಪರ ಮನೆಗೆ ಹೋಗಿ ಬಂದು ಮಾಡಿಕೊಂಡಿದ್ದಂತಹ ಕುಟುಂಬಗಳು. ಇಬ್ಬರು ಮನೆಯವರೆಗೆ ಇಬ್ರು ಆಟ ಆಡ್ತಾ ಕೂತಿದ್ರು. ಆ ಮಗು ಆರೋಪಿ ಹುಡುಗನನ್ನ ಅಣ್ಣ ದಾದಾ ಅಂತ ಕರೀತಾ ಇತ್ತಂತೆ. ದಾದಾ ಅಂತಂದ್ರೆ ಹಿಂದಿಲ್ ಅಣ್ಣ ಅಂತ. Police sub inspector Snehal Jadhav ಅವರು ಹೇಳಿರುವುದು ಟೈಮ್ಸ್ ಆಫ್ ಇಂಡಿಯಾ ಇದನ್ನ ವರದಿ ಮಾಡಿದೆ. ಸಣ್ಣ ಪುಟ್ಟ ಇದಾರಲ್ಲ, ಟೈಮ್ಸ್ ಆಫ್ ಇಂಡಿಯಾ ಇದನ್ನು ವರದಿ ಮಾಡಿರುವಂಥದ್ದು. ಇನ್ನು ಆ ಹೆಣ್ಮಗು ತನ್ನ ಮನೆಯ ಬಳಿ ಒಬ್ಬಳೇ ಇದ್ದಾಗ ಲೈಂಗಿಕ ದೌರ್ಜನ್ಯ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಆಕೆ ತನ್ನ ತಾಯಿಗೆ ತಿಳಿಸಿದಾಗ ವಿಷಯ ಬೆಳಕಿಗೆ ಬಂದಿದೆ. ತಾಯಿ ಪೊಲೀಸರಿಗೆ ಮಾಹಿತಿಯನ್ನು ನೀಡಿದ್ಲು. ಮೂರನೇ ತರಗತಿಯ ಬಾಲಕ ವಿರುದ್ಧ ಲೈಂಗಿಕ ಕಿರುಕುಳ ಮತ್ತು ಹಲ್ಲೆಗೆ ಸಂಬಂಧಿಸಿದ ಕೇಸನ್ನು ದಾಖಲು ಮಾಡಿದರು. ಆದರೆ ಇದೆಲ್ಲ ನಡೆದಿರುವಂಥದ್ದು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸಿಂದ. ಇದಕ್ಕೆ ಜವಾಬ್ದಾರಿ ಯಾರು ಅಂತಂದರೆ ನಾವೇ ತಂದೆ ತಾಯಿಗಳು. ಏನು ಕೊಡ್ತಾ ಇದೀವಿ ಮಕ್ಕಳಿಗೆ, ಮಕ್ಕಳಿಗೆ ಏನು ತೋರಿಸ್ತಾ ಇದ್ದೀವಿ? ಈ ಎಲ್ಲ ಒಂದು ಸಣ್ಣ ಕಾಮನ್ ಸೆನ್ಸ್ ಕೂಡ ತಂದೆ ತಾಯಿಗಳಿಗೆ ಇರಬೇಕು. ಇವತ್ತು ತಂದೆ ತಾಯಿಗಳು ಮಗು ಊಟ ಮಾಡಲಿ ಅನ್ನೋದಕ್ಕೆ ಮೊಬೈಲ್ ಕೈ ಕೊಡ್ತಾರೆ, ಮಗು ಬೇರೆ ಏನೋ ಮಾಡ್ತಾ ಇದೆ, ಬೇರೆ ಏನೋ ನೋಡ್ತಾ ಇದೆ. ಆಮೇಲೆ ಇನ್ಸ್ಟಾಗ್ರಾಮ್ ನೀವು ಓಪನ್ ಮಾಡಿದ್ರೆ ಕಾಣುವಂಥ ಸುದ್ದಿಗಳವೇ, ಓನ್ಲಿ ಟೆಂಪ್ಟ್ ಮಾಡುವಂತಹ ಸುದ್ದಿಗಳು ಅಥವಾ ವಿಡಿಯೋಗಳೇ ವೈರಲ್ ಆಗ್ತಾ ಇರೋದು ಇನ್ಸ್ಟಾಗ್ರಾಮ್ನಲ್ಲಿ. ಈವನ್ ಯೂಟ್ಯೂಬಲ್ಲೂ ಕೂಡ ಕೆಲವೊಂದಷ್ಟು ಚಾನಲ್ಗಳಲ್ಲಿ ನಡೀತವೆ, ಆದರೆ ಬಹುತೇಕವಾಗಿ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನಲ್ಲಿ ಇವತ್ತಿರುವಂಥದ್ದು ಅಡಲ್ಟ್ರಿ ಕಂಟೆಂಟ್ಸ್, ಅಡಲ್ಟ್ ಕಂಟೆಂಟ್ಸ್. ಇದಕ್ಕೆ ವಾದ ಮಾಡ್ಬೋದು, ನೀವೇನಾದರೂ ಒಂದ್ಸಲ ಓಪನ್ ಮಾಡಿದರೆ ಈ ರೀತಿ ಕಾಣುತ್ತೆ ಅಂತ. ಈ ವಿಚಾರವನ್ನು ನೋಡಿದ ಮೇಲೆ ನಾವೆಲ್ಲರೂ ಜವಾಬ್ದಾರಿಯುತೆಯಿಂದ ನಡ್ಕೋಬೇಕಾಗತ್ತೆ. ಇನ್ನಾದರೂ ಸಾಮಾಜಿಕ ಜಾಲತಾಣವನ್ನು ಅಟ್ಲೀಸ್ಟ್ ಹದಿನೆಂಟು ವರ್ಷ ಆಗೋ ತನಕ ಯಾರಿಗೂ ಓಪನ್ ಮಾಡೋಕ್ಕೆ ಬಿಡಬೇಡಿ, ಮಕ್ಕಳ ಕೈಗೆ ಮೊಬೈಲನ್ನು ಕೊಡಬೇಡಿ. ಯಾಕೆಂತಂದರೆ ಜನ್ರೇಷನ್ ಬೆಳೀತಾ ಇದೆ, ಡಿಜಿಟಲ್ ಮಾಧ್ಯಮ ಬರ್ತಾ ಇದೆ, ಅದರಿಂದ ಎಷ್ಟು ಅಡ್ವಾಂಟೇಜ್ ಇದೆಯೋ ಅಷ್ಟೇ ಡಿಸ್ಅಡ್ವಾಂಟೇಜ್ಗಳು ಕೂಡ ಜಾಸ್ತಿ ಆಗ್ತಾ ಇವೆ. ಸಾಮಾನ್ಯವಾಗಿ ಈ ರೀತಿ ಪ್ರಕರಣಗಳು ಬಂದಾಗ ಇಡೀ ದೇಶ ಒಂದು ಸರಿ ಗಾಬರಿ ಬಿದ್ದೋಗ್ಬಿಡುತ್ತೆ, ಏನಿದು ಪ್ರಸಂಗ ಹಿಂಗೆ ನಡೀತಾ ಇದೆ ಅಂತ. ಒಂಬತ್ತು ವರ್ಷದ ಯುವಕ ಆ ರೀತಿ ಕೆಲಸ ಮಾಡ್ತಾನೆ, ಆ ಬಾಲಕ ಕೆಲಸ ಮಾಡ್ತಾನೆ ಅಂತಂದರೆ ಒಂದು ಸೆಕೆಂಡ್ ನಾವೆಲ್ಲರೂ ಯೋಚನೆ ಮಾಡಬೇಕು, ಇದೆಲ್ಲ ಯಾವುದರಿಂದ ನಡೀತಾ ಇದೆ. ಡಿಜಿಟಲ್ ಮೀಡಿಯಾ ಇಷ್ಟು ಸ್ಟ್ರಾಂಗ್ ಆಗಿದ್ದಾಗ ಈ ರೀತಿ ಪ್ರಕರಣಗಳು ಸಾಮಾನ್ಯ ಅಂತ ಎಲ್ಲರೂ ಹೇಳ್ತಾರೆ. ಆ ಹುಡುಗಂಗೆ ಬೇಲ್ ಕೂಡ ಆಗೋಯ್ತು. ಏನು ಹುಡುಗಂಗೆ ಶಿಕ್ಷೆ ಕೂಡ ಏಜು ಅಲ್ವಲ್ರಿ, ಒಂಬತ್ತು ವರ್ಷದ ಹುಡುಗ ಏನು ಶಿಕ್ಷೆ ಕೊಡ್ತೀರಾ? ಮೂರನೇ ಕ್ಲಾಸ್ ಹೋಗ್ತೀಯೇನೆ. ಸೋಷಿಯಲ್ ಮೀಡಿಯಾದ ಯಾವುದೋ ವಿಡಿಯೋ ನೋಡಿರ್ತಾನೆ, ಟೆಂಪ್ಟ್ ಆಗಿರ್ತಾನೆ, ಅಥವಾ ಅದ್ರಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಿಲ್ಲದೆ ಅದನ್ನು ಮಾಡಿರ್ತಾನೆ. This generation spoiled everything. ಈ ವಿಚಾರದ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನು ಕೆಳಗಡೆ ಕಮೆಂಟಲ್ಲಿ ಬರೀರಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.